ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದ ಮೋಸ್ಟ್ ಇಂಪಾರ್ಟೆಂಟ್ ಸೈನ್ಸ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ: ಈ ಕೆಳಗಿನ ಯಾವುದು ಪ್ರೋಟೀನ್ನ ಉತ್ತಮ ಮೂಲವಾಗಿದೆ? ಕೆಳಗಿನ ಯಾವುದು ಪ್ರೋಟೀನ್ನ ಉತ್ತಮ ಮೂಲವಾಗಿದೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಸೋಯಾಬೀನ್. ಸೋಯಾಬೀನ್ ಇರುತ್ತಲ್ಲ, ಸೋಯಾಬೀನ್ ಅಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ನಮಗೆ ಪ್ರೋಟೀನ್ ಸಿಗುತ್ತೆ. ಸೊ ಪ್ರೋಟೀನ್ ಒಂದು ಸೋಯಾಬೀನ್ನ ಸೋಯಾಬೀನ್ ಇದೆಯಲ್ಲ, ಇದು ಪ್ರೋಟೀನ್ನ ಒಂದು ಪ್ರಮುಖವಾದ ಮೂಲವಾಗಿದ್ದು, ಇನ್ನು ಪ್ರೋಟೀನ್ ಬಗ್ಗೆ ನಾವು ಹೇಳೋದಾದ್ರೆ ಪ್ರೋಟೀನ್ ಇರುತ್ತಲ್ಲ, ಪ್ರೋಟೀನ್ ಬಗ್ಗೆ ಪರೀಕ್ಷೆಗಳಲ್ಲಿ ಕೇಳಿರ್ತಾರೆ ಅನೇಕ ಸಾರಿ. ಸೊ ಪ್ರೋಟೀನ್ ಬಗ್ಗೆ ನಾವು ನೋಡೋದಾದ್ರೆ ಪ್ರೋಟೀನ್ ಜೀವಕೋಶಗಳ ಉತ್ಪಾದನೆಗೆ ಸಹಕಾರಿಯಾಗಿರುತ್ತೆ. ಮನುಷ್ಯನ ದೇವ ದೇಹದಲ್ಲಿ ಜೀವಕೋಶಗಳ ಉತ್ಪಾದನೆಗೆ ಉತ್ಪಾದನೆಗೆ ಸಹಾಯವನ್ನು ಮಾಡುತ್ತೆ. ಪ್ರೋಟೀನ್ಗಳು ಮನುಷ್ಯನ ದೇಹದಲ್ಲಿ ಜೀವಕೋಶಗಳ ಉತ್ಪಾದನೆಗೆ ಸಹಾಯವನ್ನು ಮಾಡುತ್ತೆ. ಮತ್ತು ಜೀವಕೋಶಗಳು ಒಂದು ವೇಳೆ ಡ್ಯಾಮೇಜ್ ಆದ ಸಂದರ್ಭದಲ್ಲಿ, ಜೀವಕೋಶಗಳ ಹಾನಿಯಾದ ಸಂದರ್ಭದಲ್ಲಿ, ಹಾನಿಯಾದಾಗ ಜೀವಕೋಶಗಳು ಹಾನಿಯಾದಾಗ ಅದನ್ನು ಸರಿಪಡಿಸುವಂತಹ ಕೆಲಸ ಕೂಡ ಸರಿಪಡಿಸುವ ಕೆಲಸ ಕೂಡ ಈ ಪ್ರೋಟೀನ್ ಮಾಡುತ್ತೆ. ಉದಾಹರಣೆ, ನಮ್ಗೆ ಯಾವುದಾದ್ರೂ ಗಾಯಗಳಾದಾಗ, ಗಾಯ ವಾಸಿಯಾಗುವ ಸಂದರ್ಭದಲ್ಲಿ, ಈ ಗಾಯಗಳು ವಾಸಿಯಾಗುವ ಸಂದರ್ಭದಲ್ಲಿ, ಗಾಯವಾದಾಗ ಸಾಮಾನ್ಯವಾಗಿ ನಮಗೆ ಏನಾಗುತ್ತೆ ಕೇಳಿದ್ರೆ ಆ ಜೀವಕೋಶಗಳ ಹಾನಿಯಾಗಿರುತ್ತೆ. ಸೊ ಈ ರೀತಿಯ ಗಾಯಗಳು ವಾಸಿಯಾಗುವ ಸಂದರ್ಭದಲ್ಲಿ ಪ್ರೋಟೀನ್ಗಳು ಈ ಜೀವಕೋಶಗಳು ಮರು ಸೃಷ್ಟಿಯಾಗೋದಕ್ಕೆ, ಸರಿಪಡಿಸೋದಕ್ಕೆ ಹೆಲ್ಪ್ ಮಾಡ್ತವೆ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಸೊ ಇಲ್ಲಿ ಕೊಟ್ಟಿರುವಂತಹ ಆಪ್ಷನ್ಸ್ ಅಲ್ಲಿ ಪ್ರೋಟೀನ್ನ ಪ್ರಮುಖ ಮೂಲ ಯಾವುದು ಕೇಳಿದ್ರೆ soybean. Option D is the right answer. ಜೈವಿಕ ಸಂಪೂರ್ಣ ಜೈವಿಕ ಸಂಪೂರ್ಣ ಪ್ರೋಟೀನ್ಗಳು ಇದರಲ್ಲಿ ಕಂಡು ಬರುತ್ತೆ. ಸರಿಯಾದ ಉತ್ತರ ಮಾಂಸ, ಹಾಲು, ಮೊಟ್ಟೆ. ಸೊ ನೋಡಿ, ಪ್ರೋಟೀನ್ಗಳ ಬಹಳ ಪ್ರಮುಖವಾದ ಮೂಲ ಇದು ಮಾಂಸ, ಹಾಲು ಮತ್ತು ಮೊಟ್ಟೆ. ಮಾಂಸ, ಹಾಲು ಮತ್ತು ಮೊಟ್ಟೆಗಳಲ್ಲಿ ಸಾಮಾನ್ಯವಾಗಿ ಪ್ರೋಟೀನ್ ಹೆಚ್ಚಾಗಿ ಸಿಗುತ್ತೆ. ನೋಡಿ, ಸಾಮಾನ್ಯವಾಗಿ ನಾವು ಈ ಅಂಶವನ್ನು ಗಮನಿಸಿರ್ತೀವಿ. ಏನ್ ಕೇಳಿದ್ರೆ, ನಮ್ಗೆ ಏನಾದರೂ ಕಾಲು ಅಥವಾ ಕೈಗಳು ಮುರಿದ ಸಂದರ್ಭದಲ್ಲಿ, ಗಾಯಗಳಾದ ಸಂದರ್ಭದಲ್ಲಿ ಡಾಕ್ಟರ್ ನಮಗೆ ಸಜೆಸ್ಟ್ ಮಾಡ್ತಾರೆ. ಗಾಯಗಳಾದಾಗ ಡಾಕ್ಟರ್ ನಮಗೆ ಸಜೆಸ್ಟ್ ಮಾಡ್ತಾರೆ ಏನ್ ಕೇಳಿದ್ರೆ, ನಮ್ಮ ಫುಡ್ ಮೆನು ಈ ರೀತಿ ಇರಲಿ ಅಂತೇಳಿ. ಸಾಮಾನ್ಯವಾಗಿ ನಾವು ಮಾಂಸಾಹಾರಿಗಳಾಗಿದ್ರೆ ಮಾಂಸ, ಹಾಲು ಮತ್ತು ಮೊಟ್ಟೆಯನ್ನ, ಮತ್ತು ಆಗಲೇ ನಾನು ಹೇಳಿದಾಗೆ ಸೋಯಾಬೀನ್ ಸೋಯಾಬೀನ್ ಅನ್ನ ಸೇವಿಸೋದಕ್ಕೆ, ಆಹಾರದಲ್ಲಿ ತೆಗೆದುಕೊಳ್ಳೋದಕ್ಕೆ ಸೊ ಡಾಕ್ಟರ್ಗಳು ಸಜೆಸ್ಟ್ ಮಾಡ್ತಾರೆ. ಯಾಕೆ ಅಂದ್ರೆ ನಾನು ಆಗ್ಲೇ ಹೇಳಿದಾಗೆ ಪ್ರೋಟೀನ್ಗಳು ಜೀವಕೋಶಗಳ ಜೀವಕೋಶಗಳ, ಮನುಷ್ಯನ ಜೀವಕೋಶಗಳ ಉತ್ಪಾದನೆ ಹಾಗೂ ಮನುಷ್ಯನ ಜೀವಕೋಶಗಳ ಸರಿಪಡಿಸುವಿಕೆ ಕೂಡ ಸರಿಪಡಿಸುವಿಕೆ ಸರಿಪಡಿಸುವಿಕೆ ಕೂಡ ಹೆಲ್ಪ್ ಮಾಡ್ತವೆ. ಹಾಗಾಗಿ ಡಾಕ್ಟರ್ ನಮಗೆ ಸಜೆಸ್ಟ್ ಮಾಡ್ತಾರೆ, ಮಾಂಸವನ್ನು ತಿನ್ನಿ, ಹಾಲು ತಿನ್ನಿ, ಹೆಚ್ಚು ಮೊಟ್ಟೆಯನ್ನು ಸೇವಿಸಿ ಅಂತೇಳಿ. ಸೊ ಇವು ಜೈವಿಕ ಸಂಪೂರ್ಣ ಪ್ರೋಟೀನ್ಗಳು ಇದರಲ್ಲಿ ಕಂಡು ಬರುತ್ತೆ, ಮಾಂಸ, ಹಾಲು ಮತ್ತು ಮೊಟ್ಟೆಯಲ್ಲಿ. So option D is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಕಬ್ಬಿಣದ ಸಮೃದ್ಧ ಮೂಲವಾಗಿದೆ? ಕೆಳಗಿನ ಯಾವುದರಲ್ಲಿ ಕಬ್ಬಿಣದ ಅಂಶ ನಮಗೆ ಯಥೇಚ್ಛವಾಗಿ ಸಿಗುತ್ತೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲಕ್. ಸೊ ಪಾಲಕ್ ಇದೆಯಲ್ಲ, ಪಾಲಕ್ ಸೊಪ್ಪು, ಪಾಲಕ್ ಸೊಪ್ಪು ಕಬ್ಬಿಣದ ಯಥೇಚ್ಛ ಮೂಲವಾಗಿದೆ. ಕಬ್ಬಿಣವು ಯಥೇಚ್ಛವಾಗಿ ಪಾಲಕ್ ಸೊಪ್ಪಿನಲ್ಲಿ ನಮಗೆ ಸಿಗುತ್ತೆ. ಸೊ ನೋಡಿ, ಪಾಲಕ್ ಸೊಪ್ಪಿನಲ್ಲಿ ನಮಗೆ ಕಬ್ಬಿಣದ ಜೊತೆಗೆ ಕಬ್ಬಿಣದ ಜೊತೆಗೆ ಅನೇಕ ವಿಟಮಿನ್ಗಳು ಕೂಡ ಸಿಗ್ತವೆ. ಪಾಲಕ್ ಸೊಪ್ಪು ಒಂದು ಸಮೃದ್ಧ ವಿಟಮಿನ್ ಭರಿತ ಆಹಾರ ಸಸ್ಯವಾಗಿದೆ. ಸೊ ಇದರಲ್ಲಿ ನಮಗೆ ಯಾವ್ಯಾವ ವಿಟಮಿನ್ ಸಿಗುತ್ತೆ ಕೇಳಿದ್ರೆ vitamin B, vitamin C, vitamin E, ಈ ವಿಟಮಿನ್ಗಳು ನಮಗೆ ಸಿಗ್ತವೆ. ಇದ್ರ ಜೊತೆಗೆ ಇದರಲ್ಲಿ ಪೊಟ್ಯಾಷಿಯಂ ಮತ್ತು ಕಬ್ಬಿಣದ ಅಂಶ ಕೂಡ, ಪೊಟ್ಯಾಷಿಯಂ ಮತ್ತು ಕಬ್ಬಿಣದ ಅಂಶ, ಕಬ್ಬಿಣದ ಅಂಶ ತುಂಬಾ ಯಥೇಚ್ಛವಾಗಿರುತ್ತೆ. ಜೊತೆಗೆ ಪೊಟ್ಯಾಷಿಯಂ ಅಂಶ ಕೂಡ ಪಾಲಕ್ ಸೊಪ್ಪಿನಲ್ಲಿ ಸಿಗುತ್ತೆ. ಇನ್ನೊಂದು ಪ್ರಶ್ನೆಯನ್ನು ಕೇಳ್ಬೋದು, ಏನ್ ಕೇಳಿದ್ರೆ ಕೆಳಗಿನ ಯಾವುದನ್ನ ಸೇವಿಸೋದ್ರಿಂದ ಮನುಷ್ಯನಲ್ಲಿ ಕೆಂಪು ರಕ್ತ ಕಣಗಳ ವರ್ಧನೆ ಆಗುತ್ತೆ ಅಂತೇಳಿ. ಸೊ ಕೆಂಪು ರಕ್ತ ಕಣಗಳ ವರ್ಧನೆ, ಕೆಂಪು ರಕ್ತ ಕಣಗಳ ವರ್ಧನೆಗೆ ಸಹಕಾರಿಯಾಗುವಂತಹ ಹಸಿರು ತರಕಾರಿ ಯಾವುದು ಅಂತೇಳಿ ಕೇಳ್ಬೋದು. ನಿಮಗೆ ಗೊತ್ತಿರಲಿ, ಪಾಲಕ್ ಸೊಪ್ಪಿನಲ್ಲಿ ನಾವು ಪಾಲಕ್ ಸೊಪ್ಪನ್ನು ಸೇವಿ ಸೇವಿಸೋದ್ರಿಂದ ಪಾಲಕ್ ಸೊಪ್ಪನ್ನ ಸೇವಿಸೋದ್ರಿಂದ ನಮಗೆ ಕೆಂಪು ಕಣಗಳ ರಕ್ತ ಕಣಗಳ ವರ್ಧನೆ ಕೂಡ ಆಗುತ್ತೆ. ಈ ಅಂಶ ಕೂಡ, ಈ ಎಲ್ಲ ಅಂಶ ಕೂಡ ಗೊತ್ತಿರಲಿ. ತಾಪಮಾನದಿಂದ ನಾಶವಾಗುವ ವಿಟಮಿನ್ ಯಾವುದು? ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಇದು. ಸೊ ತಾಪಮಾನದಿಂದ ನಾಶವಾಗುವ ವಿಟಮಿನ್ ಯಾವುದು ಕೇಳಿದ್ರೆ vitamin C. Option B is the right answer. ತಾಪಮಾನದಿಂದ ಈ ವಿಟಮಿನ್ ಮನುಷ್ಯನ ದೇಹದಲ್ಲಿ ನಾಶವಾಗುತ್ತೆ. ಹೆಚ್ಚು ತಾಪಮಾನ ಜಾಸ್ತಿ ಆಗೋದ್ರಿಂದ ವಿಟಮಿನ್ ಸಿ ನಾಶವಾಗುತ್ತೆ, ಹಾಗಾಗಿ ಡಿಹೈಡ್ರೇಷನ್ ಆಗೋದು. ಇನ್ನು ವಿಟಮಿನ್ ಸಿ ಬಗ್ಗೆ ಹೇಳೋದಾದ್ರೆ ವಿಟಮಿನ್ ಸಿ ಅನ್ನ ನಾವು ರಾಸಾಯನಿಕವಾಗಿ ಅಥವಾ ಸೈಂಟಿಫಿಕಲ್ ನೇಮ್ ಅಂತೇಳಿ ಆಸ್ಕಾರ್ಬಿಕ್ ಆಸಿಡ್ ಅಂತ ಕರಿತೀವಿ. ಆಸ್ಕಾರ್ಬಿಕ್ ಆಸಿಡ್ ಆಕ್ಚುಲಿ ಈ ಪ್ರಶ್ನೆ ತುಂಬಾ ಸರಿ ಕೇಳಿದ್ದಾರೆ. ಏನು ಕೇಳಿದ್ರೆ ವಿಟಮಿನ್ ಸಿ ನ ರಾಸಾಯನಿಕ ಹೆಸರೇನು ಅಂತೇಳಿ. ಸೊ ಆಸ್ಕಾರ್ಬಿಕ್ ಆಸಿಡ್ ಇದು ರಾಸಾಯನಿಕ ಹೆಸರು, ರಾಸಾಯನಿಕ ಹೆಸರು. ಇನ್ನು ವಿಟಮಿನ್ ಸಿ ಬಗ್ಗೆ ಇನ್ನೊಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸಾಮಾನ್ಯವಾಗಿ ವಿಟಮಿನ್ಗಳ ಬಗ್ಗೆ ತುಂಬಾ ಸರಿ ಕೇಳುವಂತಹ, ಪದೇ ಪದೇ ಕೇಳುವಂತಹ ಪ್ರಶ್ನೆ ಏನು ಕೇಳಿದ್ರೆ ಆ ವಿಟಮಿನ್ ಕೊರತೆಯಿಂದ ಬರುವ ರೋಗ, ಕೊರತೆಯಿಂದ ಬರುವಂತಹ ರೋಗ. ಸೊ ವಿಟಮಿನ್ ಸಿ ಕೊರತೆಯಿಂದ ಬರುವ ರೋಗ ಯಾವುದು ಕೇಳಿದ್ರೆ ತುಂಬಾ ಸರಿ ರಿಪೀಟೆಡ್ ಪ್ರಶ್ನೆ ಇದು, ವಿಟಮಿನ್ ಸಿ ಕೊರತೆಯಿಂದ ಬರುವ ರೋಗ ಯಾವುದು ಅಂತೇಳಿ. ಸೊ ವಿಟಮಿನ್ ಸಿ ಕೊರತೆಯಿಂದ ಸ್ಕರ್ವಿ ರೋಗ ಬರುತ್ತೆ.
ಸ್ಕರ್ವಿ ರೋಗ ಬರುತ್ತೆ, ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ವಿಟಮಿನ್ ಯಾವುದು? ಸೊ ವಿಟಮಿನ್ ಯಾವುದು ಅಂತ ಕೇಳಿದ್ರೆ ಕೊಟ್ಟಿರುವಂತಹ ಅಂಶ ಆಪ್ಷನ್ ಅಲ್ಲಿ ಫೋಲಿಕ್ ಆಸಿಡ್. ಸೊ ಫೋಲಿಕ್ ಆಸಿಡ್ ಒಂದು ವಿಟಮಿನ್ ಆಗಿದೆ. ಸೊ ಫೋಲಿಕ್ ಆಸಿಡ್ ಯಾವ ವಿಟಮಿನ್ ಅಲ್ಲಿ ಕಂಡು ಬರುತ್ತೆ ಹಾಗಾದ್ರೆ ಕೇಳಿದ್ರೆ ಫೋಲಿಕ್ ಆಸಿಡ್ ವಿಟಮಿನ್ ಬಿ ಅಲ್ಲಿ ಕಂಡು ಬರುತ್ತೆ, ವಿಟಮಿನ್ ಬಿ. ನೋಡಿ, ನಾವು ತುಂಬಾ ಸರಿಗಳಲ್ಲಿ ತುಂಬಾ ಸರಿ ವೈದ್ಯರು ನಮಗೆ ವಿಟಮಿನ್ ಡಿ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಕೊಟ್ಟಾಗ, ವೈದ್ಯರು ಮಾತ್ರೆಗಳನ್ನು ನೀಡಿದಾಗ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ ಅಂತ ನಾವು ನೋಡಿರ್ತೀವಿ ಮಾತ್ರೆಗಳು. ಸೊ ಫೋಲಿಕ್ ಆಸಿಡ್ ಅಂತಿರುತ್ತೆ. ಸಿ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ ಅಂದ್ರೆ ಅದರ ಅರ್ಥ ಡಾಕ್ಟರ್ ನಮಗೆ ವಿಟಮಿನ್ ಬಿ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಅಂತ, ವಿಟಮಿನ್ ಬಿ ಕೊರತೆ ಇದೆ, ವಿಟಮಿನ್ ಬಿ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಅಂತ ನಾವು ಅಂದ್ಕೊಳ್ಬೇಕಾಗತ್ತೆ. ಸೊ ವಿಟಮಿನ್ ಬಿ ಇರುತ್ತೆ ಇದರಲ್ಲಿ, ಫೋಲಿಕ್ ಆಸಿಡ್ ಇರುತ್ತೆ ವಿಟಮಿನ್ ಬಿ ಅಲ್ಲಿ. ಇದರ ಬಿ ನೈನ್ ಇದರ ಸಂಶ್ಲೇಷಿತ ರೂಪವಾಗಿದೆ, ಅದು ಕೂಡ ಗೊತ್ತಿರಲಿ. ಸ್ನಾಯುಗಳ ಸಂಕೋಚನ, ಆಹಾರದ ಜೀರ್ಣಕ್ರಿಯೆ ಮತ್ತು ರಕ್ತ ಹೆಪ್ಪುಗಟ್ಟುವಲ್ಲಿ ಇವುಗಳ ಪಾತ್ರ ಪ್ರಮುಖವಾಗಿವೆ. ಸರಿಯಾದ ಉತ್ತರ ಪ್ರೋಟೀನ್ಗಳು. Option C is the right answer. ಈ ಪ್ರೋಟೀನ್ಗಳು ಮನುಷ್ಯನ ದೇಹದಲ್ಲಿ ಸ್ನಾಯುಗಳ ಸಂಕೋಚನಕ್ಕೆ ಹೆಲ್ಪ್ ಮಾಡ್ತವೆ, ಆಹಾರದ ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡ್ತವೆ ಮತ್ತು ರಕ್ತ ಹೆಪ್ಪುಗಟ್ಟುವಲ್ಲಿ ಕೂಡ ಈ ಪ್ರೋಟೀನ್ಗಳು ನಮಗೆ ಸಹಕಾರವನ್ನು ನೀಡ್ತವೆ. ಇನ್ನು ಚಯಾಪಚಯ ಕ್ರಿಯೆ ಅಂತ ನಾವು ಇದನ್ನ ಕರಿತೀವಿ. ಒಟ್ಟಾರೆಯಾಗಿ ಇದನ್ನ ಚಯ ಮನುಷ್ಯನ ದೇಹದ ಚಯಾಪಚಯ ಕ್ರಿಯೆಗಳಿಗೆ ಸಹಕಾರಿ. ಚಯಾಪ ಮನುಷ್ಯನ ದೇಹದಲ್ಲಿ ಚಯಾಪಚಯ ಕ್ರಿಯೆಗಳಿಗೆ ಸಹಕಾರಿಯಾಗುವಂತಹ ಒಂದು ಅಂಶ ಯಾವುದು ಕೇಳಿದ್ರೆ ಪ್ರೋಟೀನ್ ಅಂತ ಗೊತ್ತಿರಲಿ. ಅದ್ರ ಜೊತೆಗೆ ಈ ಒಂದು ಪ್ರೋಟೀನ್ ಇರುತ್ತಲ್ಲ, ಈ ಒಂದು ಪ್ರೋಟೀನ್ ಡಿ ಎನ್ ಎ ಪುನರಾವರ್ತನೆ ಕೂಡ ಸಹಕಾರಿಯಾಗಿರುತ್ತೆ. ಡಿ ಎನ್ ಎ ಪುನರಾವರ್ತನೆ ವೆರಿ ವೆರಿ ಇಂಪಾರ್ಟೆಂಟ್ ಅಂಶ ಇದೆ ನೋಡಿ. ಡಿ ಎನ್ ಎ ಪುನರಾವರ್ತನೆಗೆ ಸಹಕಾರಿಯಾಗುವಂತಹ ಅಂಶ ಯಾವುದು ಕೇಳಿದಾಗ ಗೊತ್ತಿರಲಿ, ಡಿ ಎನ್ ಎ ಪುನರಾವರ್ತನೆಗೆ ಸಹಕಾರಿಯಾಗುವಂಥದ್ದು ಪ್ರೋಟೀನ್. ತುಂಬಾ ಇಂಪಾರ್ಟೆಂಟ್ ಅಂಶ ಇದೆ, ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಜೀವಿಗಳಿಗೆ ಪೋಷಕಾಂಶಗಳು ಅವಶ್ಯಕತೆಯನ್ನು ಪೂರೈಸುವುದು, ಆಹಾರವನ್ನು ಒದಗಿಸುವುದು ಕಾರಣ ಏನು ಅಂತೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ ಇದಕ್ಕೆ ಆಹಾರವನ್ನು ಒದಗಿಸುವುದು, ಆಪ್ಷನ್ ಸಿ. ಅಂದ್ರೆ ಜೀವಿಗಳಿಗೆ ಪೋಷಕಾಂಶಗಳ ಅವಶ್ಯಕತೆಯನ್ನು ಪೂರೈಸುವುದು ಆಹಾರವನ್ನು ಒದಗಿಸುವುದರ ಮೂಲಕ. ನೆಕ್ಸ್ಟ್ ಕ್ವಶನ್, ಸಕ್ಕರೆ ಈ ಕೆಳಗಿನವುಗಳಲ್ಲಿ ಯಾವುದು? ಕೊಟ್ಟಿರುವಂತಹ ಆಪ್ಷನ್ಸ್ ಅಲ್ಲಿ ಸಕ್ಕರೆ ಯಾವುದು ಅಂತದ್ದು ಪ್ರಶ್ನೆ. ಸರಿಯಾದ ಉತ್ತರ ಕಾರ್ಬೋಹೈಡ್ರೇಟ್ಸ್.
ಕಾರ್ಬೋಹೈಡ್ರೇಟ್ಸ್ ಸಕ್ಕರೆಯಲ್ಲಿ ಯಥೇಚ್ಛವಾಗಿರುತ್ತೆ, ಸಕ್ಕರೆ ಪ್ರಮಾಣದಲ್ಲಿ. ಮತ್ತು ಸಕ್ಕರೆಯ ರೂಪದ ಅಂದರೆ ಬೇರೆ ಬೇರೆ ಆಹಾರ ಧಾನ್ಯಗಳಲ್ಲೂ ಕೂಡ ನಮಗೆ ಕಾರ್ಬೋಹೈಡ್ರೇಟ್ಸ್ ಯಥೇಚ್ಛವಾಗಿ ಸಿಗುತ್ತೆ. ಉದಾಹರಣೆ ಅಕ್ಕಿ, ಅಕ್ಕಿಯಲ್ಲಿ ತುಂಬ ಕಾರ್ಬೋಹೈಡ್ರೇಟ್ ಸಿಗುತ್ತೆ, ಸಕ್ಕರೆ ಅಂಶ ಜಾಸ್ತಿ ಸಿಗುತ್ತೆ. ನೋಡಿ, ತುಂಬ ಜನಗಳಲ್ಲಿ ಈ ಒಂದು ಮಾಹಿತಿ ನಮ್ಗೆ ಗೊತ್ತಿರುತ್ತೆ. ಏನ್ ಕೇಳಿದ್ರೆ, ಅಕ್ಕಿ ಸೇವನೆ ಮಾಡುವುದರಲ್ಲಿ ಅಂದ್ರೆ ಸಾಮಾನ್ಯವಾಗಿ ರೈಸ್ ಊಟ ಮಾಡುವವರಲ್ಲಿ ಸಕ್ಕರೆ ಕಾಯಿಲೆ ಹೆಚ್ಚಾಗಿ ಕಂಡು ಬರುತ್ತೆ ನೋಡಿ, ಸಕ್ಕರೆ ಕಾಯಿಲೆ. ಹಾಗಾಗಿ ಸಜೆಸ್ಟ್ ಮಾಡ್ತಾರೆ ಸಕ್ಕರೆ ಕಾಯಿಲೆ ಇರುವವರು ರಾಗಿಯನ್ನು ಹೆಚ್ಚು ಬಳಸಬೇಕು ಅಂತೇಳಿ. ಯಾಕಂದ್ರೆ ರಾಗಿಯಲ್ಲಿ ಅಕ್ಕಿಗೆ ಹೋಲಿಸಿದ್ರೆ ರಾಗಿಯಲ್ಲಿ ಅಕ್ಕಿಗೆ ಹೋಲಿಸಿದ್ರೆ ಕಾರ್ಬೋಹೈಡ್ರೇಟ್ ಪ್ರಮಾಣ ಕಡಿಮೆ ಇರುತ್ತೆ. ಹಾಗಾಗಿ ಸೊ ಅಕ್ಕಿಯಲ್ಲಿ ಅತಿ ಹೆಚ್ಚು ಕಾರ್ಬೋಹೈಡ್ರೇಟ್ ಇರುತ್ತೆ. ಕಾರ್ಬೋಹೈಡ್ರೇಟ್ ಸಕ್ಕರೆಯ ಒಂದು ಮೂಲ ಕೂಡ ಹೌದು, ಸಕ್ಕರೆಯಲ್ಲಿ ಕಾರ್ಬೋಹೈಡ್ರೇಟ್ ಅಧಿಕವಾಗಿರುತ್ತೆ. ಹಾಲಿನಲ್ಲಿ ಕಂಡುಬರುವ ಮುಖ್ಯ ಪ್ರೋಟೀನ್ ಯಾವುದು? ಸರಿಯಾದ ಉತ್ತರ ಕೆಸಿನ್ ಎನ್ನುವಂಥ ಒಂದು ಪ್ರೋಟೀನ್. ಇದು ಹಾಲಿನಲ್ಲಿ ಪ್ರಮುಖವಾಗಿ ಕಂಡುಬರುವಂಥದ್ದು. ಕೆಸಿನ್ ಎನ್ನುವಂಥ ಒಂದು ಪ್ರೋಟೀನ್ ಹಾಲಿನಲ್ಲಿ ಬಹಳ ಪ್ರಮುಖವಾಗಿ ಕಂಡುಬರುತ್ತೆ. ಇದರಲ್ಲಿ ಫಾಸ್ಫೋಲಿಪಿಡ್ ಮತ್ತು ಪ್ರೋಟೀನ್ ಕೂಡ ಇರುತ್ತೆ. ಇದರ ರುಚಿಗೆ ಕಾರಣ, ಹಾಲಿನ ರುಚಿಗೆ ಕಾರಣ ನೆನಪಿರ್ಲಿ. ಇದು ಹಾಲಿನ ಬಗ್ಗೆ ನೋಡೋದಾದ್ರೆ ಹಾಲಿನ ಹಾಲಿನ ರುಚಿಗೆ ಕಾರಣ ಏನು, ಹಾಲಿನಲ್ಲಿರುವಂಥ ಯಾವ ಅಂಶ ಅದರ ರುಚಿಗೆ ಕಾರಣವಾಗುತ್ತೆ ಅಂತೇಳಿ ತುಂಬಾ ಇಂಪಾರ್ಟೆಂಟ್ ಇದೆ ಅಂಶ ಇದು. ಹಾಲಿನ ರುಚಿಗೆ ಕಾರಣ ಹಾಲಿನಲ್ಲಿರುವಂತಹ ಲ್ಯಾಕ್ಟೋಸ್. ಹಾಲಿನಲ್ಲಿರುವಂತಹ ಲ್ಯಾಕ್ಟೋಸ್ ಇದೆಯಲ್ಲ, ಇದು ಹಾಲಿನ ರುಚಿಗೆ ಕಾರಣವಾಗುತ್ತೆ. ಈ ಕೆಳಗಿನ ಯಾವ ಜೀವಸತ್ವಗಳನ್ನ ಆಂಟಿ ಸ್ಟೆರೈಲ್ ಫ್ಯಾಕ್ಟರ್ ಅಂತೇಳಿ ಕರೀತಾರೆ? ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಕ್ವಶನ್ ನೋಡಿ. ಆಂಟಿ ಸ್ಟೆರೈಲ್ ಆಂಟಿ ಸ್ಟೆರೈಲ್ ಫ್ಯಾಕ್ಟರ್ಸ್ ಅಂತೇಳಿ ಯಾವ ಜೀವಸತ್ವಗಳನ್ನ ಕರಿತೀವಿ ಅಂತ ಕೇಳಿದ್ರೆ ಸರಿಯಾದ ಉತ್ತರ tocopherol. Option B is the right answer. Tocopherol ಅನ್ನ ಆಂಟಿ ಸ್ಟೆರೈಲ್ ಫ್ಯಾಕ್ಟರ್ ಅಂತೇಳಿ ಕರಿತೀವಿ. ಆಕ್ಚುಲಿ ವಿಟಮಿನ್ ಇ ಅಲ್ಲಿ ಈ ಅಂಶ ಇರುತ್ತೆ. ವಿಟಮಿನ್ ಇ ವಿಟಮಿನ್ ಇ ಅಲ್ಲಿ ಈ ಒಂದು ಟೆಕೋಫೆರಾಲ್ ಅಂಶ ಇರುತ್ತೆ. ಇದಕ್ಕೆ ನಾವು ಆಂಟಿ ಸ್ಟೆರಲ್ ಫ್ಯಾಕ್ಟರ್ ಅಂತೇಳಿ ನಾವು ಇದನ್ನ ಕರಿತೀವಿ, ಆಂಟಿ ಸ್ಟೆರಲ್ ಫ್ಯಾಕ್ಟರ್ ಅಂತೇಳಿ ಕರಿತೀವಿ. ಇನ್ನು ಸಸ್ಯಜನ್ಯ ಎಣ್ಣೆ, ಗೋಧಿ ಧಾನ್ಯಗಳಲ್ಲಿ ವಿಟಮಿನ್ ಇ ಕಂಡು ಬರುತ್ತೆ. ಸಸ್ಯಜನ್ಯ ಎಣ್ಣೆ, ಸಸ್ಯ ಮೂಲದ ಎಣ್ಣೆಗಳಲ್ಲಿ ಸೋಯಾ ಎಣ್ಣೆ, ರೈಸ್ ಆಯಿಲ್ ಈ ರೀತಿ ಇರುತ್ತಲ್ಲ, ಸಸ್ಯಜನ್ಯ ಎಣ್ಣೆ ಮತ್ತು ಸಸ್ಯಜನ್ಯ ಎಣ್ಣೆ ಮತ್ತು ಗೋಧಿ ಮತ್ತು ಧಾನ್ಯಗಳಲ್ಲಿ ಇದರ ಮೂಲ ಇದು. ಗೋಧಿ ಮತ್ತು ಬೇರೆ ಬೇರೆ ಧಾನ್ಯಗಳಲ್ಲಿ ನಮಗೆ ವಿಟಮಿನ್ ಇ ಕಂಡು ಬರುತ್ತೆ. ಅದರರ್ಥ ಟೆಕೋಫೆರಾಲ್ ಕಂಡು ಬರುತ್ತೆ. ಅದರರ್ಥ ಇದಕ್ಕೆ ಆಂಟಿಸ್ಟೆರಲ್ ಫ್ಯಾಕ್ಟರ್ ಅಂತೇಳಿ ಕರಿತೀವಿ.
ಹಾಲಿನ ಪೋಷಕಾಂಶಗಳು ಕಳಪೆ ಆಗೋದಕ್ಕೆ ಕಾರಣವಾದ ಜೀವಸತ್ವ ಏನು? ಆಕ್ಚುಲಿ ಹಾಲಿನ ಪೋಷಕಾಂಶಗಳು ಕಳಪೆ ಆಗೋದಂದ್ರೆ ಅದರ ಅರ್ಥ ಹಾಲು ಒಡೆಯುವುದು ಅಥವಾ ಹಾಲು ಕೆಡುವುದು ಅಂತೆಲ್ಲ ಅರ್ಥ. ಸೊ ಈ ಹಾಲಿನ ಪೋಷಕಾಂಶಗಳು ಕಳಪೆ ಆಗೋದಕ್ಕೆ ಕಾರಣ ಯಾವುದು ಕೇಳಿದ್ರೆ vitamin C. Option D is the right answer. Vitamin C ಇಂದ ಹಾಲು ಅದರ ಪೋಷಕಾಂಶಗಳು ಕಳಪೆ ಆಗ್ತವೆ, ಹಾಲು ಕೆಡೋದಕ್ಕೆ ಕಾರಣ ಆಗುತ್ತೆ. ನೋಡಿ, ತುಂಬಾ ಸರಿ ನಾವು ಹೇಳಿರ್ತೀವಿ ಹಾಲಿಗೆ ಒಂದು ಹನಿ ಹುಳಿ ಬಿದ್ದರೂ ಕೂಡ ಅದು ಹಾಳಾಗತ್ತೆ ಅಂತೇಳಿ. ಆಕ್ಚುಲಿ ವಿಟಮಿನ್ ಸಿ ಇರುತ್ತಲ್ಲ, ಇದು ಸಿಟ್ರಸ್ ಮತ್ತು ಇತರ ಹಣ್ಣುಗಳಲ್ಲಿ ಪ್ರಮುಖವಾಗಿ ಕಂಡುಬರುತ್ತೆ. ಸಿಟ್ರಸ್ ಮತ್ತು ಇತರ ಹುಳಿ ಜಾತಿಯ ಹಣ್ಣುಗಳಲ್ಲಿ ಹೆಚ್ಚಾಗಿ ಕಂಡುಬರುವಂಥದ್ದು ಈ ವಿಟಮಿನ್ ಸಿ ಕಂಡುಬರುತ್ತೆ. ಸಾಮಾನ್ಯವಾಗಿ ಹುಳಿ ಜಾತಿಯ ಹಣ್ಣುಗಳು ಮತ್ತು ಕೆಲವು ಬಗೆಯ ತರಕಾರಿಗಳಲ್ಲೂ ಕೂಡ ವಿಟಮಿನ್ ಸಿಗುತ್ತೆ. ನಮ್ಮ ದೇಹದ ತೂಕಕ್ಕೆ ಯಾವ ಪೋಷಕಾಂಶಗಳು ಕಾರಣ? ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಕ್ವಶನ್ ನೋಡಿ. ನಮ್ಮ ದೇಹ ತೂಕಕ್ಕೆ, ನಮ್ಮ ವೆಯ್ಟ್, ದೇಹದ ವೆಯ್ಟಿಗೆ ಕಾರಣವಾಗುವಂಥ ಪೋಷಕಾಂಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ನೀರು. ಮನುಷ್ಯ ದೇಹದಲ್ಲಿರುವಂತಹ ನೀರಿನ ಪ್ರಮಾಣವೇ ಮನುಷ್ಯನ ದೇಹದ ಒಂದು ತೂಕಕ್ಕೆ ಕಾರಣ. ಹೆಚ್ ಟು ಒ ಅಥವಾ ನೀರು ತೂಕಕ್ಕೆ ಕಾರಣವಾಗುತ್ತೆ. ನೆಕ್ಸ್ಟ್ ಕ್ವಶನ್, ನಮ್ಮ ದೇಹದಲ್ಲಿನ ಕೊಬ್ಬಿನ ಒಂದು ಪ್ರಮುಖ ಕಾರ್ಯ ಏನು? ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಇರುತ್ತಲ್ಲ, ಕೊಲೆಸ್ಟ್ರಾಲ್ ಅಥವಾ ಕೊಬ್ಬು, ಈ ಕೊಲೆಸ್ಟ್ರಾಲ್ ಕೂಡ ದೇಹಕ್ಕೆ ಒಂದು ಕಾರ್ಯವನ್ನು ಮಾಡ್ತಾ ಇರುತ್ತೆ. ಸೊ ದೇಹದಲ್ಲಿ ಕೊಲೆಸ್ಟ್ರಾಲ್ನ ಕಾರ್ಯ ಏನು ಅಂತ ಕೇಳಿದ್ರೆ ಈ ಎಲ್ಲವೂ ಹೌದು, ಮೇಲಿನ ಎಲ್ಲವೂ ಹೌದು. ಹಾಗಾದ್ರೆ ಮನುಷ್ಯನ ದೇಹದಲ್ಲಿ ಕೊಲೆಸ್ಟ್ರಾಲ್ ಇರಬೇಕು. ಆಕ್ಚುಲಿ ತುಂಬಾ ಸರಿ ನಾವು ಏನ್ ಏನ್ ಅನ್ಕೊಳ್ತೀವಿ ಅಂದ್ರೆ ಮನುಷ್ಯನ ದೇಹದಲ್ಲಿ ಕೊಬ್ಬು ಇರಬಾರ್ದು ಅನ್ಕೊಳ್ತೀವಿ. ಅಧಿಕ ಪ್ರಮಾಣದಲ್ಲಿ ಸೇರ್ಕೊಳ್ಬಾರ್ದು, ಅದರಿಂದ ಅತಿಯಾದ ತೂಕ ಇವೆಲ್ಲ ಕಾಣಿಸ್ಕೊಳ್ತವೆ, ಆಲಸ್ಯ ಇವೆಲ್ಲ ಕಾಣಿಸ್ಕೊಳ್ತವೆ. ಬಟ್ ಮನುಷ್ಯನ ದೇಹಕ್ಕೆ ಅಗತ್ಯವಾಗಿ ಕೊಲೆಸ್ಟ್ರಾಲ್ ಬೇಕೇ ಬೇಕಾಗತ್ತೆ. ಯಾಕಂದ್ರೆ ಕೊಲೆಸ್ಟ್ರಾಲ್ ಮನುಷ್ಯನ ದೇಹದ ಪ್ರಮುಖ ಅಂಗಗಳನ್ನ ರಕ್ಷಿಸುತ್ತೆ, ಶಕ್ತಿಯನ್ನ ಸಂಗ್ರಹ ಮಾಡುತ್ತೆ, ಶಕ್ತಿಯನ್ನ ವಿಯೋಜಿಸುತ್ತೆ, ಶಕ್ತಿಯನ್ನ ಶೇರ್ ಮಾಡುತ್ತೆ ದೇಹದ ಭಾಗಗಳಿಗೆ. ಹಾಗಾಗಿ ಮನುಷ್ಯನ ದೇಹಕ್ಕೆ ಕೊಬ್ಬು ಬೇಕಾಗತ್ತೆ. ಸೊ ಕೊಬ್ಬು ಅತಿಯಾಗಬಾರ್ದು. ಅತಿಯಾದಾಗ ಏನಾಗುತ್ತೆ ಅಂದ್ರೆ ಸ್ಥೂಲಕಾಯತೆ, ಅತಿಯಾದ ತೂಕ, ಆಲಸ್ಯ ಈ ರೀತಿಯ ಒಂದು ಅಂಶಗಳು ಮನುಷ್ಯನ ದೇಹದಲ್ಲಿ ಸೇರ್ಕೊಳ್ತವೆ. ಹಾಗಾಗಿ ಅತಿ ಆಗ್ಬಾರ್ದು. ಯಾಕಂದ್ರೆ ಕೊಬ್ಬಿನಲ್ಲಿ ಮೇಧಸ್ಸು, ಕೊಬ್ಬಿನ ಅಣುಗಳಲ್ಲಿ ಸಾಮಾನ್ಯವಾಗಿ ಅಣುಗಳಲ್ಲಿ ಸಾಮಾನ್ಯವಾಗಿ ಇಂಗಾಲ ಮತ್ತು ಜಲಜನಕದ ಪರಮಾಣುಗಳನ್ನು ನಾವು ನೋಡ್ತೀವಿ. ಈ ಕೊಬ್ಬಿರುತ್ತಲ್ಲ, ಕೊಬ್ಬಿನ ಅಣುಗಳಲ್ಲಿ ಇಂಗಾಲ ಮತ್ತು ಇಂಗಾಲ ಮತ್ತು ಜಲಜನಕದ ಪರಮಾಣುಗಳನ್ನು ನೋಡ್ತೀವಿ. ಜಲಜನಕದ ಪರಮಾಣುಗಳನ್ನು ನೋಡ್ತೀವಿ. ಮತ್ತು ಈ ಎಲ್ಲ ಕಾರ್ಯ ಕೂಡ ಮನುಷ್ಯನ ದೇಹದಲ್ಲಿ ಕೊಬ್ಬು ಮಾಡುತ್ತೆ. Option D is the right answer.
ವಿಟಮಿನ್ಗಳು, ವಿಟಮಿನ್ಗಳನ್ನು ನಾವು ಏನಂತೇಳಿ ಕರಿಬೋದು? ಆಕ್ಚುಲಿ ವಿಟಮಿನ್ಗಳು ಮೈಕ್ರೋ ಪೋಷಕಾಂಶಗಳು, ಮೈಕ್ರೋ ಪೋಷಕಾಂಶಗಳಾಗಿವೆ. Option B is the right answer. ಮನುಷ್ಯನ ದೇಹಕ್ಕೆ ವಿಟಮಿನ್ಗಳು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಿ, ಮೈಕ್ರೋ ಪೋಷಕಾಂಶಗಳಾಗಿ ಕೆಲಸ ಮಾಡುತ್ತೆ. ವಿಟಮಿನ್ಗಳನ್ನು ನಾವು ಎರಡು ರೀತಿಯಾಗಿ ವಿಂಗಡಿಸ್ತೀವಿ. ಸಾಮಾನ್ಯವಾಗಿ ಎರಡು ರೀತಿಯಲ್ಲಿ ವಿಂಗಡಣೆ ಮಾಡ್ತೀವಿ. ವಿಟಮಿನ್ ಯಾವ ಎರಡು ರೀತಿಯಲ್ಲಿ ಕೇಳಿದ್ರೆ ಕೊಬ್ಬಿನಲ್ಲಿ ಕರಗುವ ವಿಟಮಿನ್ ಮತ್ತು ನೀರಿನಲ್ಲಿ ಕರಗುವ ವಿಟಮಿನ್. ಇಲ್ಲಿ ಬರೆಯೋಣ, ಕೊಬ್ಬಿನಲ್ಲಿ ಕರಗುವ ಕರಗುವ ವಿಟಮಿನ್ ತುಂಬಾ ಸರಿ ಕೇಳಿದ್ದಾರೆ, ನೆನಪಿರ್ಲಿ. ಕೊಬ್ಬಿನಲ್ಲಿ ಕರಗುವ ವಿಟಮಿನ್, ಕೆಳಗಿನ ಆಪ್ಷನ್ಗಳಲ್ಲಿ ಕೊಬ್ಬಿನಲ್ಲಿ ಕರಗುವ ವಿಟಮಿನ್ ಯಾವುದು ಅಂತ ಕೇಳಿದ್ದಾರೆ, ಅಥವಾ ಕೊಬ್ಬಿನಲ್ಲಿ ಕರಗದ ವಿಟಮಿನ್ ತೆಗೀರಿ ಅಂತ ಕೇಳಿದ್ದಾರೆ. ಈ ರೀತಿ ತುಂಬಾ ಸರಿ ಕೇಳಿದ್ದಾರೆ. ಸೊ ಕೊಬ್ಬಿನಲ್ಲಿ ಕರಗುವ ವಿಟಮಿನ್ ಯಾವುದು ಕೇಳಿದ್ರೆ A D E K, A D K E ಅಂತೇಳಿ ನಾವು ಹೇಳ್ಬೋದು. ಇದನ್ನ ನೆನಪಾಗಿ ಈಸಿಯಾಗಿ ಇಟ್ಕೋಬಹುದು. ಅಡಕೆ ಅಂತೇಳಿ ನೆನ್ಪಿಟ್ಕೊಂಡ್ರೆ ಸಾಕು. ಅಡಕೆ ಅಂತೇಳಿ ನೆನ್ಪಿಟ್ಕೊಂಡ್ರೆ ನಮ್ಗೆ ಈಸಿಯಾಗಿ ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಗಳು ಗೊತ್ತಾಗ್ತವೆ. ಇನ್ನೊಂದು ಬಗೆಯ ವಿಟಮಿನ್ ಇದೆ, ನೀರಿನಲ್ಲಿ ಕರಗುವ ವಿಟಮಿನ್ಗಳು. ನೀರಿನಲ್ಲಿ ಕರಗುವ ವಿಟಮಿನ್ಗಳು. ನೀರಿನಲ್ಲಿ ವಿಟಮಿನ್ ಕರಗುವಂತಹ ವಿಟಮಿನ್ಗಳು ಯಾವುದು ಅಂತ ನೋಡಿದ್ರೆ ಬಿ ಮತ್ತು ಸಿ. ಬಿ ಅಂದ್ರೆ ಬಿ ಕಾಂಪ್ಲೆಕ್ಸ್, ಬಿ ಎಲ್ಲವೂ ಕೂಡ B one, B two, B three, B twelve, B nine ಈ ರೀತಿ ಇದೆಯಲ್ಲ. ಬಿ ಮತ್ತು ಸಿ ಇವು ನೀರಿನಲ್ಲಿ ಕರಗುವಂಥ ವಿಟಮಿನ್ಗಳು. ಕೊಬ್ಬಿನಲ್ಲಿ ಕರಗೋದು ಸೂತ್ರ ಈಸಿಯಾಗಿ ನೆನ್ಪಿಟ್ಕೊಂಡು ಹೇಳಿದ್ರೆ ಅಡಕೆ, A D K E. Next question, ಈ ಕೆಳಗಿನ ಯಾವ ಜೀವಸತ್ವಗಳು ಹಾರ್ಮೋನ್ನಂತೆ ಕಾರ್ಯನಿರ್ವಹಿಸ್ತವೆ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು. So vitamin D, vitamin D ಇದೆಯಲ್ಲ, ಇದು ಮನುಷ್ಯನ ದೇಹದಲ್ಲಿ ಒಂದು ಹಾರ್ಮೋನ್ ರೀತಿಯಲ್ಲಿ ಕೆಲಸ ನಿರ್ವಹಿಸುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು. ಸೊ ಮನುಷ್ಯನ ದೇಹದಲ್ಲಿ ವಿಟಮಿನ್ ಡಿ ಹಾರ್ಮೋನ್ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ ಮತ್ತು ಇದು ಸೂರ್ಯನ ಕಿರಣದಲ್ಲಿ ಕಂಡು ಬರುವಂಥ ಒಂದು ವಿಟಮಿನ್ ಆಗಿದೆ. ನ್ಯಾಚುರಲ್ ಆಗಿ ನಮ್ಗೆ ಸಿಗುತ್ತೆ ಇದು ಸೂರ್ಯನ ಕಿರಣ. ಸೊ ನೋಡಿ, ಇಲ್ಲೊಂದು ಅಪ್ಲಿಕೇಶನ್ ಲೆವೆಲ್ ಕ್ವಶನ್ ಕೇಳಿದಾರೆ ಒಂದು ಕೆಲವು ಸಾರಿ. ಏನು ಕೇಳಿದ್ರೆ, ಚಿಕ್ಕ ಮಕ್ಕಳನ್ನ, ಹಸುಗೂಸುಗಳನ್ನ, ಎಳೆ ಕಂದಮ್ಮಗಳನ್ನ, ಎಳೆ ಮಕ್ಕಳನ್ನ ಬೆಳಗಿನ ಸೂರ್ಯನ ಬಿಸಿಲಿಗೆ ಒಡ್ತಾರೆ. ಒಡ್ತಾರೆ ಅಂದ್ರೆ ಸೂರ್ಯನ ಬಿಸಿಲಿಗೆ ಮಕ್ಕಳನ್ನ ಕರ್ಕೊಂಡು ಕೂರಿಸ್ತಾರೆ. ಸೂರ್ಯನ ಬಿಸಿಲಿಗೆ ಅವರನ್ನ ಬಿಸಿಲು ಅವರಿಗೆ ನೋಡುವಂತೆ ಮಾಡ್ತಾರೆ. ಯಾಕೆ ಕೇಳಿದ್ರೆ ಇಲ್ಲೊಂದು ಸೈಂಟಿಫಿಕಲ್ ರೀಸನ್ ಇದೆ. ಏನ್ ಕೇಳಿದ್ರೆ ವಿಟಮಿನ್ ಡಿ ಸಿಗುತ್ತೆ ಇದರಿಂದ ಅಂತೇಳಿ, ವಿಟಮಿನ್ ಡಿ ಸಿಗುತ್ತೆ ಅಂತೇಳಿ. ಸೊ ವಿಟಮಿನ್ ಡಿ ಬಗ್ಗೆ ಒಂದು ಪ್ರಶ್ನೆಯನ್ನ ತುಂಬಾ ಸರಿ ಕೇಳಿದ್ದಾರೆ. ಏನ್ ಪ್ರಶ್ನೆ ಕೇಳಿದ್ರೆ, ವಿಟಮಿನ್ ಡಿ ಕೊರತೆಯಿಂದ ಬರುವ ರೋಗ ಯಾವುದು? ನಾನು ಆಗ್ಲೇ ಹೇಳಿದೆ, ವಿಟಮಿನ್ಗಳ ಬಗ್ಗೆ ನಮಗೂ ತುಂಬಾ ನೆನ್ಪಿಟ್ಕೊಳ್ಬೇಕಾಗಿರೋ ಅಂಶಗಳು ಏನು ಕೇಳಿದ್ರೆ ವಿಟಮಿನ್ ಕೊರತೆಯಿಂದ ಬರುವಂತಹ ರೋಗಗಳು. ಸೊ ವಿಟಮಿನ್ ಡಿ ಕೊರತೆಯಿಂದ ವಿಟಮಿನ್ ಡಿ ಕೊರತೆಯಿಂದ ಯಾವ ರೋಗ ಬರುತ್ತೆ ಕೇಳಿದ್ರೆ ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ರೋಗ ಬರುತ್ತೆ.
ರಿಕೆಟ್ಸ್ ರೋಗ ಬರುತ್ತೆ. ಸೊ ಈ ರಿಕೆಟ್ಸ್ ರೋಗ ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಲ್ಲಿ ಕಂಡುಬರುತ್ತೆ. ಚಿಕ್ಕ ಮಕ್ಕಳಲ್ಲಿ ಕಂಡುಬರುವಂಥ ಒಂದು ರೋಗ ಇದು. ಸೊ ಏನಿದು ರಿಕೆಟ್ಸ್ ರೋಗ ಅಂತ ಹೇಳಿ ಕೇಳಿದ್ರೆ, ಈ ರಿಕೆಟ್ಸ್ ರೋಗ ಇದೆಯಲ್ಲ, ಇದು ಮೆದು ಮೂಳೆ ರೋಗ. ಮೆದು ಮೂಳೆ ರೋಗ ಏನು ಮೆದು ಮೂಳೆ ರೋಗ ಅಂತ ಕೇಳಿದ್ರೆ, ಚಿಕ್ಕ ಮಕ್ಕಳಲ್ಲಿ ಕಾಲು ಮತ್ತು ಕೈಗಂಟುಗಳ ಮೂಳೆಗಳು ಅತ್ಯಂತ ಮೆದುವಾಗಿ ಇರುವಂಥದ್ದು. ಹಾಗಾಗಿಯೇ ಸೂರ್ಯನ ಬಿಸಿಲಿಗೆ ಒಡ್ಡುವಂತಹ ಒಂದು ಸಂಪ್ರದಾಯ ನಾವು ಒಂದು ಜನಪದದಲ್ಲಿ ಇದೆ. ಅಂದ್ರೆ ಸೈಂಟಿಫಿಕಲ್ ರೀಸನ್ ಅನ್ನೋದಕ್ಕಿಂತ ಜನಪದದಲ್ಲಿ ಸಾಮಾನ್ಯವಾಗಿ ಇದೊಂದು ಅಭ್ಯಾಸ ರೂಢಿಯಲ್ಲಿದೆ. ಯಾಕಂದ್ರೆ ಸೈಂಟಿಫಿಕ್ ಆಗಿ ನೋಡ್ತಾ ಹೋದ್ರೆ ವಿಟಮಿನ್ ಡಿ ಸಿಗುತ್ತೆ ಅನ್ನೋ ಕಾರಣಕ್ಕೆ. ಈ ಕೆಳಗಿನ ಯಾವುದರ ಸೇವನೆಯಿಂದ ಲ್ಯಾಟರಿಸಮ್ ಎನ್ನುವಂಥ ಕಾಯಿಲೆ ಉಂಟಾಗುತ್ತೆ? ಲ್ಯಾಟರಿಸಮ್ ಸರಿಯಾದ ಉತ್ತರ ಅತಿಯಾದ ಸೇವನೆಯಿಂದ ಅಂತ ಕೇಳಿದರೆ ಸರಿಯಾದ ಉತ್ತರ ಕೇಸರಿ ದಳ. ಕೇಸರಿ ದಳವನ್ನು ಅತಿಯಾಗಿ ಸೇವಿಸೋದ್ರಿಂದ ಲ್ಯಾಟರಿಸಮ್ ಅನ್ನುವ ಕಾಯಿಲೆ ಬರುತ್ತೆ. ಸೊ ಲ್ಯಾಟರಿಸಮ್ ಕಾಯಿಲೆಯ ಲಕ್ಷಣ ಏನು ಕೇಳಿದ್ರೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ಸ್ ಆಗೋದು, ಸ್ಪೈನಲ್ ಕಾರ್ಡ್ ಸಮಸ್ಯೆ ಉಂಟಾಗೋದು, ಪ್ರಾಬ್ಲಮ್ ಆಗೋದು, ವೀಕ್ ಆಗೋದು ಲ್ಯಾಟರಿಸಮ್ ಎನ್ನುವಂಥ ಕಾಯಿಲೆ ನೆನಪಿರಲಿ. ಆಹಾರ ಪದಾರ್ಥಗಳಲ್ಲಿ ಸೂಕ್ಷ್ಮ ಜೀವಿಗಳನ್ನು ಉತ್ಪಾದಿಸುವ ರೋಗವನ್ನು ಶಾಖದಿಂದ ಕೊಲ್ಲುವ ಪ್ರತಿಕ್ರಿಯೆಗೆ, ಈ ಪ್ರಕ್ರಿಯೆಗೆ ಏನಂತೇಳಿ ನಾವು ಕರಿತೀವಿ? ಸರಿಯಾದ ಉತ್ತರ ಇದಕ್ಕೆ ನಾವು ಪಾಶ್ಚರೀಕರಣ ಅಂತೇಳಿ ಕರಿತೀವಿ, ಪಾಶ್ಚರೈಸೇಷನ್ ಅಂತೇಳಿ ಕರಿತೀವಿ. ಪಾಶ್ಚರೀಕರಣ. ಪಾಶ್ಚರೀಕರಣವನ್ನು ಸಾಮಾನ್ಯವಾಗಿ ನಾವು ಹಾಲು ಕೆಡದಂತೆ ಹಾಲು ಕೆಡದಂತೆ ಇರಿಸಲು ಹಾಲು ಕೆಡದಂತೆ ಇರಿಸಲು ಮತ್ತು ಆಹಾರ ಸಂರಕ್ಷಣೆಗೆ ಬಳಸ್ತೀವಿ. ಆಹಾರ ಸಂರಕ್ಷಣೆಗೆ ಹೆಚ್ಚಾಗಿ ಇದನ್ನ ಬಳಸಲಾಗುತ್ತೆ. ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಆಹಾರ ಮತ್ತು ಕೃಷಿಯ ಮುಖ್ಯ ಕಚೇರಿ ಇರುವ ನಗರ ಯಾವುದು? ಆಹಾರ ಮತ್ತು ಕೃಷಿಯ ಮುಖ್ಯ ಕಚೇರಿ Food and Agriculture Organisation, F A ಅಂತ ನಾವು ಕರಿತೀವಿ. ಫುಡ್ ಅಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಇದರ ಮುಖ್ಯ ಕಚೇರಿ ಇರೋದು ಎಲ್ಲಿ ಕೇಳಿದರೆ ಸರಿಯಾದ ಉತ್ತರ ರೋಮ್ ನಗರದಲ್ಲಿದೆ. Option A is the right answer. Rome ನಗರದಲ್ಲಿ ಇರುವಂಥದ್ದು ಇದು. ಇದರ ಸ್ಥಾಪನೆಯಾಗಿದ್ದು ಹದಿನಾರು ಅಕ್ಟೋಬರ್ ಸಾವಿರದ ಒಂಬೈನೂರ ನಲವತ್ತೈದು. ಹದಿನಾರು ಅಕ್ಟೋಬರ್ ಸಾವಿರದ ಒಂಬೈನೂರ ನಲವತ್ತೈದು. ಇದು ಯುನೈಟೆಡ್ ನೇಷನ್ಸ್ನ ಒಂದು ಅಂಗಸಂಸ್ಥೆಯಾಗಿದೆ. ಯುನೈಟೆಡ್ ನೇಷನ್ಸ್ ಅಥವಾ ವಿಶ್ವಸಂಸ್ಥೆಯ ಒಂದು ಅಂಗಸಂಸ್ಥೆಯಾಗಿದೆ ಅಂಗಸಂಸ್ಥೆಯಾಗಿದೆ. ಸ್ಥಾಪನೆಯಾಗಿದ್ದು ಹದಿನಾರು ಅಕ್ಟೋಬರ್ ಸಾವಿರದ ಒಂಬೈನೂರ ನಲವತ್ತೈದು.
ಕೆಫಿನ್, ಟ್ಯಾನಿನ್ ಮತ್ತು ನಿಕೋಟಿನ್ ಈ ಮುಂತಾದ ಮಾದಕ ಔಷಧಿಗಳಲ್ಲಿ ಏನು ಇರುತ್ತೆ ಆಕ್ಚುಲಿ ಅಂತೇಳಿ. ಸರಿಯಾದ ಉತ್ತರ ಇದರಲ್ಲಿ ಆಲ್ಕಲಾಯ್ಡ್ಸ್ ಇರುತ್ತೆ. ಇವನ್ನ ನಾವು ಆಲ್ಕಲಾಯ್ಡ್ ಅಂತ ಕರಿತೀವಿ. ಕೆಫಿನ್, ಟ್ಯಾನಿನ್ ಮತ್ತು ನಿಕೋಟಿನ್ ಮುಂತಾದ ಮಾದಕ ಔಷಧಿಗಳಲ್ಲಿ ಆಲ್ಕಲಾಯ್ಡ್ ಕಂಡು ಬರುತ್ತೆ. ಸೊ ಆಲ್ಕಲಾಯ್ಡ್ ಅನ್ನ ಕಂಡುಹಿಡಿದು ಫ್ರಾನ್ಸ್ನ ರಸಾಯನಶಾಸ್ತ್ರಜ್ಞ ಡಿಸೋನ್ ಅನ್ನುವಂಥ ಹೆಸರಿನವನು. ಡಿಸೋನ್, ಫ್ರಾನ್ಸ್ ರಸಾಯನಶಾಸ್ತ್ರಜ್ಞ ಡಿಸೋನ್ ಈ ಒಂದು ಅಲ್ಕಲಾಯ್ಡ್ಸ್ ಅನ್ನು ಕಂಡುಹಿಡ್ತಾನೆ ಮೊಟ್ಟ ಮೊದಲಿಗೆ. ಸೊ ಈ ಆಲ್ಕಲಾಯ್ಡ್ ಈತ ಮಾರ್ಫಿನ್ ಎಂಬ ಆಲ್ಕಲಾಯ್ಡ್ ಅನ್ನ ಫಸ್ಟ್ ಕಂಡುಹಿಡಿದಿದ್ದು, ನೆನಪಿರ್ಲಿ. ಮಾರ್ಫಿನ್ ಮಾರ್ಫಿನ್ ಎನ್ನುವಂತಹ ಒಂದು ಆಲ್ಕಲಾಯ್ಡ್ ಅನ್ನ ಫಸ್ಟ್ ಟೈಮ್ ಕಂಡುಹಿಡ್ತಾನೆ ಫ್ರಾನ್ಸ್ನ ರಸಾಯನಶಾಸ್ತ್ರಜ್ಞ ಡಿ ಡಿಸೋನ್. ಸೊ ಈ ಅಂಶ ಕೂಡ ಗೊತ್ತಿರಲಿ. ಇವುಗಳಲ್ಲಿ ಮೊಟ್ಟೆ ಇಡುವ ಸಸ್ತನಿ ಯಾವುದು? ಸರಿಯಾದ ಉತ್ತರ ಎಕಿಡ್ನಾ. ಎಕಿಡ್ನಾ ಇದು ತುಂಬಾ ಈಸಿಯಾಗಿರೋ ಪ್ರಶ್ನೆ, ತುಂಬಾ ಸರಿ ಕೇಳಿದರೆ ಕೂಡ. ಎಕಿಡ್ನಾ ಇದು ಮೊಟ್ಟೆ ಇಡುವಂತ ಸಸ್ತನಿ. ಚೇಳಿನಲ್ಲಿ ಉಸಿರಾಟವು ಈ ಮೂಲಕ ನಡೆಯುತ್ತೆ. ಸೊ ಚೇಳಿನಲ್ಲಿ ಉಸಿರಾಟ ನಡೆಯುವ ಅಂಗಕ್ಕೆ ಬುಕ್ ಲಂಗ್ಸ್ ಅಂತ ಹೇಳಿ ಕರಿತೀವಿ. ಚೇಳಿನಲ್ಲಿ ಉಸಿರಾಟ ನಡೆಯುವಂತ ಅಂಗ ಬುಕ್ ಲಂಗ್ಸ್. ಇನ್ನೊಂದು ಉಸಿರಾಟದ ಬಗ್ಗೆ ಇನ್ನೊಂದು ಪ್ರಶ್ನೆಯನ್ನ ತುಂಬಾ ಸರಿ ಕೇಳಿದ್ದಾರೆ, ಆ ಪ್ರಶ್ನೆಯನ್ನ ನೆನ್ಪು ಮಾಡ್ಕೊಳ್ಳೋಣ. ಅದು ಯಾವ ಪ್ರಶ್ನೆ ಕೇಳಿದ್ರೆ, ಎರೆಹುಳುವಿನಲ್ಲಿ ಉಸಿರಾಟ ಯಾವುದರ ಮೂಲಕ ನಡೆಯುತ್ತೆ ಅಂತೇಳಿ. ಎರೆಹುಳು. ಸೊ ಎರೆಹುಳುವಿನಲ್ಲಿ ಉಸಿರಾಟ ಇದೆಯಲ್ಲ, ಎರೆಹುಳುವಿನಲ್ಲಿ ಉಸಿರಾಟ ಚರ್ಮದ ಮೂಲಕ ನಡೆಯುತ್ತೆ. ನೆನಪಿರ್ಲಿ, ಉಸಿರಾಟಕ್ಕೆ ಸಂಬಂಧಪಟ್ಟಂಗೆ ತುಂಬಾ ಸರಿ ಕೇಳಿರುವಂಥ ಪ್ರಶ್ನೆ ಇದು. ಸೊ ಎರೆಹುಳುವಿನಲ್ಲಿ ಉಸಿರಾಟ ಚರ್ಮದ ಮೂಲಕ ನಡೆಯುತ್ತೆ. ಈರುಳ್ಳಿಯು ಈ ಕೆಳಗಿನ ಯಾವುದರ ಮಾರ್ಪಾಟಾಗಿದೆ? ಯಾವುದು ಮಾರ್ಪಾಟಾಗಿ ನಮಗೆ ಈರುಳ್ಳಿ ಗಡ್ಡೆ ಸಿಗುವಂಥದ್ದು? ಸಾಮಾನ್ಯವಾಗಿ ಈರುಳ್ಳಿ ಸಸ್ಯ ಈ ರೀತಿ ಇದೆ ಅಂದ್ರೆ, ಈ ರೀತಿ ಏನೋ ಸಸ್ಯಗಳು ನಮಗೆ ಕ ಇದು ಎಲೆ ಭಾಗ ಕಂಡು ಬಂದ್ರೆ ನೆಲದ ಭಾಗದಲ್ಲಿ ನಮಗೆ ಈರುಳ್ಳಿ ಗಡ್ಡೆ ಸಿಗುತ್ತೆ. ಸೊ ಈ ನೆಲದ ಭಾಗದಲ್ಲಿ ಸಿಗುವಂತಹ ಈರುಳ್ಳಿ ಗಡ್ಡೆ ಇದೆಯಲ್ಲ, ಇದು ಯಾವುದರ ಒಂದು ಮಾರ್ಪಾಡು ಅನ್ನುವಂಥದ್ದು ಪ್ರಶ್ನೆ. ಸರಿಯಾದ ಉತ್ತರ ಇದು ಕಾಂಡದ ಮಾರ್ಪಾಡಾಗಿದೆ. Option C is the right answer. ಕಾಂಡ ಮಾರ್ಪಾಡಾಗಿ ಈರುಳ್ಳಿ ಗಡ್ಡೆ ಆಗುವಂಥದ್ದು. So option C is the right answer. So ನೋಡಿ, ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ ಇಲ್ಲಿ. ಈರುಳ್ಳಿಯ ರುಚಿಗೆ ಕಾರಣ ಏನು? ಖಾರದ ರುಚಿಗೆ. ಸಾಮಾನ್ಯವಾಗಿ ಈರುಳ್ಳಿ ಸ್ವಲ್ಪ ಖಾರ ಖಾರ ಇರುತ್ತೆ. ಸೊ ಈರುಳ್ಳಿ ಈ ಖಾರದ ರುಚಿಗೆ ಕಾರಣ ಏನು ಅಂತೇಳಿ ನೋಡ್ಕೊಳ್ಳಿ. ಈರುಳ್ಳಿಯ ರುಚಿಗೆ ಕಾರಣ ಏನು ಕೇಳಿದ್ರೆ ಅಲೈಲ್ ಪ್ರೊಫೈಲ್ ಡೈಸೈ ಸಲ್ಫೇಟ್ ಎಂಬಂತ ಚಂಚಲ ತೈಲ. ಅಲೈಲ್ ಅಲೈಲ್ ಪ್ರೊಫೈಲ್ ಹೆಸರು ಸ್ವಲ್ಪ ಜಾಸ್ತಿ ಇದೆ, ತೈಲದುದ್ದ ಇದೆ. Allyl propyl disulphide.
ಡೈಸಲ್ಫೈಡ್ ಇದೊಂದು ಚಂಚಲ ತೈಲವಾಗಿದೆ, ಚಂಚಲ ತೈಲವಾಗಿದೆ. ಇದು ಈರುಳ್ಳಿಯ ಖಾರದ ರುಚಿಗೆ ಕಾರಣವಾಗಿದೆ. ಇದು ಅಪ್ಲಿಕೇಶನ್ ಲೆವೆಲ್ ಕ್ವಶನ್ ಕೇಳಿದ್ರು ಕೇಳ್ಬೋದು, ನೆನಪಿರ್ಲಿ. ನೆಕ್ಸ್ಟ್ ಕ್ವಶನ್, ಪ್ರಾಣಿಗಳು ವಾಸನೆಯ ಮೂಲಕ ಸಂಗಾತಿಗಳನ್ನು ಆಕರ್ಷಿಸುವ ರಾಸಾಯನಿಕ ಹೆಸರೇನು? ಸರಿಯಾದ ಉತ್ತರ pheromone. Option B is the right answer. ಮನುಷ್ಯನ ದೇಹದಲ್ಲಿ ಸಾಮಾನ್ಯವಾಗಿ ಬೆವರು ಬೆವರು ಈ ಒಂದು ಬೆವರಿನಲ್ಲಿ ಸಾಮಾನ್ಯವಾಗಿ ಫೆರೋಮೋನ್ ಕಂಡು ಬರುತ್ತೆ. ಅನೇಕ ಕೀಟಗಳು, ಬೇರೆ ಬೇರೆ ಪ್ರಾಣಿಗಳು ವಾಸನೆ ಮೂಲಕ ಈ ಒಂದು ಫೆರೋಮೋನ್ ಎನ್ನುವಂತಹ ವಾಸನೆ ಮೂಲಕ ಸಂಗಾತಿಗಳನ್ನು ಆಕರ್ಷಿಸ್ತವೆ. Option B is the right answer. ಎರೆಗೊಬ್ಬರ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಗೊಬ್ಬರದ ಸೃಷ್ಟಿ. ರಸಗೊಬ್ಬರ ಅಲ್ಲ, ಆಕ್ಚುಲಿ ಇದು ನೈಸರ್ಗಿಕ ಗೊಬ್ಬರ ಅಥವಾ ನ್ಯಾಚುರಲ್ ಫರ್ಟಿಲೈಸರ್ಸ್ ಅಂತ ನಾವು ಕರಿಬೋದು. ಎರೆಗೊಬ್ಬರ ಗೊಬ್ಬರದ ಸೃಷ್ಟಿಗೆ ಒಂದು ಸಂಬಂಧಿಸುವಂತ ಒಂದು ಅಂಶವಾಗಿದೆ. ಎರೆಗೊಬ್ಬರದಲ್ಲಿ ಎರೆಹುಳು ಇದೆಯಲ್ಲ, ಈ ಎರೆಹುಳುವಿನ ಬಗ್ಗೆ ತುಂಬಾ ಸರಿ ಬೇರೆ ಬೇರೆ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಎರೆಹುಳು ಇದೆಯಲ್ಲ, ಇದನ್ನ ರೈತನ ಮಿತ್ರ ಅಂತೇಳಿ ಕರಿತೀವಿ. ತುಂಬಾ ಸರಿ ನಾವು ಕೇಳಿರುವಂಥದ್ದು ಇದು ರೈತನ ಮಿತ್ರ ಅಂತೇಳಿ. ಇನ್ನೊಂದು ಅಂಶ ಇದೆ, ಇದೇ ಎರೆಹುಳುವನ್ನ ನಿಸರ್ಗದ ನೇಗಿಲು ಅಂತ ಕೂಡ ಕರಿತೀವಿ. ನಿಸರ್ಗದ ನೇಗಿಲು, ಈ ಅಂಶಗಳು ಕೂಡ ಗೊತ್ತಿರಲಿ. ಕೊನೆಯ ಪ್ರಶ್ನೆ ಇರ್ತಿದೆ, ಹಣ್ಣುಗಳನ್ನ ಕೃತಕವಾಗಿ ಪಕ್ವಗೊಳಿಸಲು ಉಪಯೋಗಿಸುವ ಅನಿಲ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: ಅಸಿಟಲಿನ್, ಎಥಿಲಿನ್, ಈಥೇನ್, ಮೀಥೇನ್. ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, police constable exams two thousand twenty four, P D O exams ಮತ್ತು ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳ ಸೆಪರೇಟ್ ಪ್ಲೇಲಿಸ್ಟ್ ಅನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀವಿ. ಆ ಎಲ್ಲ ಪ್ಲೇಲಿಸ್ಟ್ಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.